ಹಾಯ್, ಹೆಲೋ, ನಮಸ್ಕಾರ. ಸ್ಕ್ವೇರ್ ರೀಲ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೆಕ್ಸಾ ಇಪ್ಪತ್ತನೇ ವರ್ಕ್ಶಾಪ್ ಉದ್ಘಾಟಿಸಿದ ವರುಣ್ ಮೋಟಾರ್ಸ್. ಬೆಂಗಳೂರು, ಜುಲೈ ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕು: ಭಾರತದ ನಂಬರ್ ಒನ್ ಮಾರುತಿ ಡೀಲರ್ ನಮ್ಮ ವರುಣ್ ಮೋಟಾರ್ಸ್ ಪ್ರೈವೇಟ್ ಲಿಮಿಟೆಡ್ ಇತ್ತೀಚೆಗೆ ನೆಕ್ಸಾ ಇಪ್ಪತ್ತನೇ ವರ್ಕ್ಶಾಪ್ ಅನ್ನು ಅಯ್ಯಪ್ಪ ನಗರದಲ್ಲಿ ಇತ್ತೀಚೆಗೆ ಉದ್ಘಾಟಿಸಿತು. ಈ ಕಾರ್ಯಕ್ರಮವನ್ನು ದಕ್ಷಿಣ ವಲಯ ಸೇವಾ ಮುಖ್ಯಸ್ಥ ರವಿಶಂಕರ್ ಮುರ್ಕುಟೆ ಉದ್ಘಾಟಿಸಿದರು. ರಾಕೇಶ್ ಸಿಂಗ್, ಎಸಿಎಸ್ ಕರ್ನಾಟಕ ರಾಜ್ಯ, ಪ್ರಭು ಕಿಶೋರ್ ವರುಣ್ ಗ್ರೂಪ್ ಅಧ್ಯಕ್ಷರು ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಉಪಸ್ಥಿತರಿದ್ದರು. ಇನ್ನು ಈ ಸಂದರ್ಭದಲ್ಲಿ ಮಾತನಾಡಿದ ವರುಣ್ ಮೋಟಾರ್ಸ್ನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಕಲೀಂ ಶೇಖ್ ಅವರು, ವರುಣ್ ಮೋಟಾರ್ಸ್ನವರದ್ದು ಆರು ಶೋರೂಮ್, ಹತ್ತು ವರ್ಕ್ಶಾಪ್ಸ್, ಎರಡು ಡ್ರೈವಿಂಗ್ ಸ್ಕೂಲ್ ಇದೆ. ಗ್ರಾಹಕರಿಗೆ ಉತ್ತಮವಾದ ಸರ್ವಿಸ್ ನೀಡುತ್ತೇವೆ. ಇನ್ನು ಬೆಂಗಳೂರಿನಲ್ಲಿ ನೆಕ್ಸಾ ವರ್ಕ್ಶಾಪ್ ತೆರೆಯುತ್ತಿರುವುದಕ್ಕಾಗಿ ತುಂಬಾ ಖುಷಿಯಾಗಿದೆ ಎಂದು ತಿಳಿಸಿದರು. ವರುಣ್ ಗ್ರೂಪ್ನ ವ್ಯವಸ್ಥಾಪಕ ನಿರ್ದೇಶಕ ವರುಣ್ ದೇವ್ ಮಾತನಾಡುತ್ತಾ, ಅಯ್ಯಪ್ಪ ನಗರದಲ್ಲಿ ಇಪ್ಪತ್ತನೇ ಟಚ್ ಪಾಯಿಂಟ್ಗೆ ಚಾಲನೆ ನೀಡಿದ್ದೇವೆ. ಎರಡ್ ಸಾವಿರದ ಹದಿನಾರರಲ್ಲಿ ಕರ್ನಾಟಕದಲ್ಲಿ ವರುಣ್ ಮೋಟಾರ್ಸ್ನ ಶುರು ಮಾಡಿದ್ದೆವು. ಏಳು ವರ್ಷಗಳಲ್ಲಿ ಇಪ್ಪತ್ತು ಟಚ್ ಪಾಯಿಂಟ್ಗಳನ್ನು ಮಾಡಿದ್ದೇವೆ. ಇದೆಲ್ಲದಕ್ಕೂ ಗ್ರಾಹಕರ ಬೆಂಬಲವೇ ಕಾರಣ. ಇನ್ನಷ್ಟು ಹೆಚ್ಚು ಸರ್ವಿಸ್ ಅನ್ನು ನಾವು ಗ್ರಾಹಕರಿಗೆ ನೀಡಲಿದ್ದೇವೆ. ಕಾರು ಸರ್ವಿಸ್ಗೆ ಪಿಕ್ ಅಂಡ್ ಡ್ರಾಪ್ಗೆ ನಾವು ಯಾವುದೇ ಶುಲ್ಕ ವಿಧಿಸುವುದಿಲ್ಲ, ಉಚಿತವಾಗಿ ಮಾಡಿಕೊಳ್ಳುತ್ತೇವೆ ಎಂದು ವರುಣ್ ಗ್ರೂಪ್ ವ್ಯವಸ್ಥಾಪಕ ನಿರ್ದೇಶಕ ವರುಣ್ ದೇವ್ ಅವರು ಹೇಳಿದರು.
Uh, good morning to everyone. Uh, today, Varun Motors, India's largest Maruti dealership, opened its twentieth touch point in uh, Bangalore city. So, Varun Motors has six showrooms, ten workshops, two driving schools, one commercial uh, outlet, and one True Value in the city of Bangalore. So, that is how twenty touch points. And uh, we offer the best customer satisfaction, the best uh, sales service experience to all our customers. So we feel uh, with the support of uh, the Bangalore customers and our processes, we will be very successful from Nexa Ayyappa Nagar service facility. Thank you and look forward to your support.
ಎಲ್ರಿಗೂ ನಮಸ್ಕಾರ. ಸೊ ವರುಣ್ ಮೋಟರ್ಸ್ ಇವತ್ತು ನಾವು ಟ್ವೆಂಟಿಯತ್ ಟಚ್ ಪಾಯಿಂಟ್ ಓಪನ್ ಮಾಡಿದ್ದೀವಿ ಅಯ್ಯಪ್ಪ ನಗರಲ್ಲಿ. ಸೊ ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ ನಾವು ವರುಣ್ ಮೋಟರ್ಸ್ ಕರ್ನಾಟಕ ಬಂದಿದ್ದೀವಿ. So within span of seven years twenty touch points ಮಾಡಿದ್ದೀವಿ ಅಂದರೆ because of only customer blessings and the service what we provide to the customers.